ಇಡೀ ಕರ್ನಾಟಕ ಜನರ ಎಲ್ಲಾ ವರ್ಗದ ಜನರಿಗೆ ನ್ಯಾಯ ಸಿಗುವಂತೆ ಮಾಡಲು ಬ್ರಿಗೇಡ್ ಕಟ್ಟೋದಾಗಿ ಮಾಜಿ ಸಚಿವ k.s eshwarappa ಘೋಷಣೆ ಮಾಡಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 7ರಂದು ಹುಬ್ಬಳ್ಳಿಯಲ್ಲಿ ಸಭೆ ನಡೆಯಲಿದೆ. ಸಭೆಯಲ್ಲಿ ರೂಪುರೇಷೆ ನಿರ್ಧಾರವಾಗಲಿವೆ. ಎಲ್ಲಾ ವರ್ಗದ ಜನರಿಗೆ ನ್ಯಾಯ ಒದಗಿಸೋದು ಬ್ರಿಗೇಡ್ನ ಉದ್ದೇಶ. ಏನು ಹೆಸರು ಇಡಬೇಕೆಂಬುದು ಅಂದೇ ನಿರ್ಧಾರವಾಗಲಿದೆ ಅಂತ eshwarappa ತಿಳಿಸಿದ್ದಾರೆ.
ಅಷ್ಟೇ ಚರ್ಚೆ ಶುರುವಾಗಿದೆ. ಮೊನ್ನೆ ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಅನೇಕ ಜಗದ್ಗುರುಗಳು, ಸಮಾಜ ಸೇವಕರು, ರಾಜಕಾರಣಿಗಳು ಒಂದು ದೊಡ್ಡ ಸಭೆ ನಡೀತು. ಆ ಸಭೆಯಲ್ಲಿ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಖಡ್ಗವನ್ನು ಕೊಟ್ಟು ಹಿಂದೂ ಉಳಿದ ವರ್ಗದವ್ರಿಗೆ, ದಲಿತರಿಗೆ, ಎಲ್ಲ ಹಿಂದೂಗಳಿಗೆ ರಕ್ಷಣೆ ಕೊಡಂಥ ಒಂದು ದೊಡ್ಡ ಬ್ರಿಗೇಡ್ ನೀವು ಕಟ್ಟಬೇಕು. ನಿಮ್ಮಿಬ್ಬರ ಕೈಯಲ್ಲೂ ಕೂಡ ಖಡ್ಗ ಈಗಾಗಲೇ ಕೊಟ್ಟಿದೆ. ಒಬ್ಬರ ಮೈಯಲ್ಲಿ ರಾಯಣ್ಣನ ರಕ್ತ ಹರಿತಾ ಇದ್ರೆ ಇನ್ನೊಬ್ಬ ಮೈಯಲ್ಲಿ ಚೆನ್ನಮ್ಮನ ರಕ್ತ ಹರಿತಾ ಇದೆ. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅನ್ನಂಥ ರೂಪದಲ್ಲಿ ಮಾಡಿ ನಾವೆಲ್ಲರೂ ನಿಮ್ಗೆ ಸಹಕಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದರು.
ಅದಕ್ಕೆ ಪುಷ್ಟಿ ಕೊಡೋ ರೂಪದಲ್ಲಿ ಶ್ರೀಯುತ ಬಸವನಗೌಡ ಪಾಟೀಲ್ ಇರ್ಬೋದು, ಉಳಿದಂಥ ಎಲ್ಲ ಸ್ವಾಮೀಜಿಗಳು ಕೂಡ ಮಾತಾಡಿದ್ರು. ಇಡೀ ಸಭೆಯಲ್ಲಿದ್ದಂಥ ಎಲ್ಲ ಭಕ್ತರು ಅದಕ್ಕೆ ತುಂಬ ಹರ್ಷೋದ್ಗಾರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಇಡೀ ರಾಜ್ಯದಿಂದ ಅನೇಕ ಫೋನ್ ಕರೆಗಳು ಬರ್ತಾ ಇದೆ. ಅನೇಕರು ನನ್ನ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ಪೂರ್ವಭಾವಿ ಸಭೆಯನ್ನು 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹುಬ್ಬಳ್ಳಿಯಲ್ಲಿ ಸ್ವಾತಿ ಹೋಟೆಲ್ ಹತ್ರ, IB ಹತ್ರ ಬರುತ್ತೆ, ಅಲ್ಲಿ ಸಭೆ ಕರೆದಿದೆ. ಹುಬ್ಬಳ್ಳಿನಲ್ಲಿ ಸ್ವಾತಿ ಹೋಟ್ಲಲ್ಲಿ ಬೆಳಿಗ್ಗೆ 11 ಗಂಟೆಗೆ. ಅಲ್ಲಿ ಇವಾಗ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಎಲ್ಲ ವರ್ಗದ ಬಡವರಿಗೆ ನ್ಯಾಯ ದೊರಕಿಸೋ ದಿಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋಂಥ ಅಂಶಗಳು ಚರ್ಚೆ ಆಗುತ್ತೆ. ಆ ಸಭೆಗೆ ನಾವು ಯಾರನ್ನೂ ಸಾಧು ಸಂತರನ್ನ ಕರೆದಿಲ್ಲ. ಅಲ್ಲಿ ಮುಂದೆ ಯಾವ ರೀತಿ ಸಾಧು ಸಂತರ ಬೆಂಬಲವನ್ನು, ಆಶೀರ್ವಾದ ತಗೊಂಡು ಇನ್ನೇನು ಕಾರ್ಯಕ್ರಮಗಳು ಮಾಡಬೇಕು ಅನ್ನೋಂಥ ಅಂಶಗಳ ಬಗ್ಗೆ ಚರ್ಚೆ ಆಗತ್ತೆ. ಇದು ಎಲ್ಲ ವರ್ಗದ ಜನ, ಆ ಜಾತಿ ಈ ಜಾತಿ ಇಲ್ಲ, ಹಿಂದುಳಿದಿರ್ಬೋದು, ದಲಿತರಿರ್ಬೋದು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಎಲ್ಲ ವರ್ಗದ ಜನನು ಕೂಡ ಅವರ ಏಳಿಗೆಗೆ ಏನು ಮಾಡಬೇಕು ಅನ್ನೋಂಥ ಬಗ್ಗೆ ಚರ್ಚೆ ಆಗುತ್ತೆ. ಜೊತೆಗೆ ಎಲ್ಲ ಪಕ್ಷದ ಜನ ಪಕ್ಷಾತೀತವಾಗಿ ಈಗ ನನಗೆ ಫೋನ್ ಮಾಡ್ತಾ ಇದ್ದಾರೆ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ಲಿಮಿಟ್ಟಾಗಿ ಸುಮಾರು ಒಂದು 30-40 ಜನ ಮಾತ್ರ ಅವತ್ತು ಹುಬ್ಬಳ್ಳಿಯಲ್ಲಿ ಸೇರಿ ಮುಂದಿನ ಕಾರ್ಯಕ್ರಮಗಳನ್ನು ಸಾಧು ಸಂತರನ್ನ ಕರೆದು ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಪ್ರಮುಖರನ್ನು ಕರೆದು ಯಾವತ್ತು ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋಂಥ ಅಂಶಗಳನ್ನು ಅಲ್ಲಿ ಚರ್ಚೆ ನಾವು ಮಾಡಿರಿದ್ದೇವೆ. ಈವನ್ ಈಗ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ RCB ಅನ್ನೋಂಥ ಮಾತು ಆ ಥರ ಮಾಡಿ ಅನ್ನೋಂಥ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಏನು ಹೆಸರಿಡಬೇಕು ಅನ್ನೋಂಥ ಚರ್ಚೆನೂ ಕೂಡ ನಾವು ಸೋಮವಾರ ಬೆಳಿಗ್ಗೆ ಸೇರಿದಾಗ ಅಲ್ಲಿ ಮಾಡೋರಿದ್ದೇವೆ. ಒಟ್ಟಾರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವರ್ಗದ ಜನರಿಗೂ ಕೂಡ ನ್ಯಾಯ ದೊರಕಿಸೋಂಥ ಒಂದು ದೊಡ್ಡ ಬ್ರಿಗೇಡ್ ಮಾಡಬೇಕು ಅನ್ನೋಂಥ ಚರ್ಚೆಯಲ್ಲಿ ಆರಂಭ ಮಾಡ್ತಾಯಿದ್ವಿ. ಆರಂಭದ ಪೂರ್ವಭಾವಿ ಸಭೆ 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಹುಬ್ಬಳ್ಳಿ ನಡೆಯುತ್ತೆ.
ಬರೀ ಹಿಂದೂಗಳು ಮಾತ್ರ ಇರ್ತಾರಾ ಅಥವಾ ಬೇರೆ?
ಹೌದೌದು, ಹಿಂದೂ ಸಮಾಜಕ್ಕೆ ಮಾತ್ರ. ಎರಡನೇದು, ಕಳೆದ 8 ದಿನದ ಕೆಳಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಘೋಷಣೆ ಮಾಡಿದರು. ಮುಂದಿನ ಕ್ಯಾಬಿನೆಟ್ನಲ್ಲಿ ಜಾತಿ ಜನಗಣತಿಯ ವರದಿ ಬಗ್ಗೆ ತೀರ್ಮಾನವನ್ನು ತಗೋತೇವೆ ಅನ್ನೋಂಥದ್ದು ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದರು. ನಾನು ಅವತ್ತು ಹೇಳಿದೆ, ತುಂಬ ಸ್ಪಷ್ಟವಾಗಿ ನೀವು ಹೇಳ್ತಾರೆ, ತುಂಬ ಸಂತೋಷ ಅಂತ ಸ್ವಾಗತ ಮಾಡಿದೆ. ಆದರೆ ಮೂಡ ಹಗರಣವನ್ನು ಡೈವರ್ಟ್ ಮಾಡೋದಕ್ಕೋಸ್ಕರ ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅನ್ನೋಂಥ ಅಂಶವನ್ನು ಕೂಡ ಅವತ್ತು ನಾನು ಪ್ರಸ್ತಾಪ ಮಾಡಿದ್ದೆ. ಆದರೆ ನಿನ್ನೆ ಇವತ್ತು ಮುಖ್ಯಮಂತ್ರಿಗಳ ಧ್ವನಿ ಬದಲಾವಣೆ ಆಗಿದೆ. ಈ ಜನಗಣತಿ ಬಗ್ಗೆ ಎಲ್ಲ ಅಧಿಕಾರಿಗಳ ಅಭಿಪ್ರಾಯವನ್ನು ತಗೊಂಡು, ಕ್ಯಾಬಿನೆಟ್ ಸಚಿವರ ಅಭಿಪ್ರಾಯಗಳನ್ನು ತಗೊಂಡು ಆ ನಂತರ ತೀರ್ಮಾನ ಮಾಡ್ತೇವೆ. ಮೊನ್ನೆ ಘೋಷಣೆ ಮಾಡಿದ್ದು ಕ್ಯಾಬಿನೆಟ್ನಲ್ಲಿ ನಾವು ಇದನ್ನು ಪರಿಪಾಲನೆ ಮಾಡೋ ದಿಕ್ಕಿನಲ್ಲಿ ನಿರ್ಣಯ ಮಾಡ್ತೇವೆ, ಈಗ ಪರಿಶೀಲನೆ ಮಾಡ್ತೇವೆ. ಎರಡಕ್ಕೂ ವ್ಯತ್ಯಾಸ ಇದೆ. ನಾನು ಮುಖ್ಯಮಂತ್ರಿಗಳು ಹೇಳೋಕ್ಕೆ ಇಷ್ಟಪಡ್ತೇನೆ, ಸಾಕಷ್ಟು ಗೊಂದಲ, ನೀವು ಮುಖ್ಯಮಂತ್ರಿಗಳಾಗಿ ಇರ್ತೀರೋ ಇಲ್ಲೋ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ನೀವಿರ್ರಿ, ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡಲ್ಲ. ಆದರೆ ನಾನು ಹೇಳೋದು.